ಅದರಲ್ಲಿ ಸಿಗಲಿ ಇದರಲ್ಲಿ ಸಿಗಲಿ ಒಟ್ಟರಲ್ಲಿ ಎರಡರೊಳಗೆ ಒಂದು ರೇಟ್ ಸಿಗ್ತೈತೆ ಅಂತ ನನ್ನ ಆಸೆ ರೀ. ಸೌತೆ ಒಂದು ತಕೊಂಡ್ಬಿಟ್ಟು ಮಲ್ಚಿಂಗ್ ತೆಗೆದು ಹೋಗ್ಬಿಟ್ಟು ನಮ್ಗೆ ವರ್ಕೌಟ್ ಆಗೋದಿಲ್ಲ.
ವರ್ಕೌಟ್ ಆಗಲ್ಲ.
ಅದೇ ಇದರಲ್ಲಿ ಅದೇ ಸೇಮ್ ಬೆಡ್ನಲ್ಲೇನ ನಾವು ಒಂದು ಹಾಕೊಂಡ್ಬಿಟ್ಟು ಒಂದು ಅಲ್ಪಾವಧಿ ಬೆಳೆ ಒಂದು ದೀರ್ಘಾವಧಿ.
ಹ್ಞೂ
ಒಂದು ಟನ್ ಇಪ್ಪತ್ತು ಟನ್ ಬಂದ್ರೆ ಒಂದು ಲಕ್ಷ ಆಯಿತು, ಮಲ್ಚಿಂಗ್ ತೆಗೆದು ಹಾಕಿ ಬಿಡೋದಿಲ್ಲ.
ಹ್ಞೂ
ನಾನು ಮೊದಲನೇ ನಲ ಕಲ್ಲಂಗಡಿ ನಲ್ವತ್ತು ಟನ್ ತೆಗೆದೇನೆ ರೀ, ಮೊದಲನೇ ಮೂವತ್ತು ಟನ್ ತೆಗೆದೇನೆ.
ಓಹೋ.
ಇಂಟರ್ ಕ್ರಾಪ್ ಮಳೆ ರೈನಾ ಅಂತೇಳಿ ಬರುತ್ತೆ, ಮೇಘದು ಅಂತೇಳಿ ಬರುತ್ತೆ. ಅಂದ್ರೆ ಕಾಲಕ್ಕನುಗುಣವಾಗಿ ನಾವು ಯಾವ ಟೈಮ್ಗೆ ನಾವು ಮಾಡ್ತೀವಿ ಆ ಥರ ಅದನ್ನ ಆಯ್ಕೆ ಮಾಡ್ಕೋಬೇಕಷ್ಟೆ. ಅದು ಭಾಳ ಮೇನ್ ಇದೆ. ಇದಕ್ಕೊಂದು ಸಜೆಷನ್ ಚಲೋ ಗೌರ್ಮೆಂಟ್ದಿಂದ ಒಂದು ಸಜೆಷನ್ ಹೆಂಗೆ ಈ ಥರ ಬೆಳೆ ಮಾಡಿದ್ರೆ ನಿಮ್ಗೆ ರೇಟ್ ಸಿಗ್ತೈತಪ್ಪ. ಇದು ಸರ್ವೆ ಮಾಡ್ಕೊಂಡ್ಬಿಟ್ಟ ರೈತರಿಗೆ ಒಂದು ಸಜೆಷನ್ ಮಾಡಿದ್ರೆ ಭಾಳ ಚಲೋ ಆಕತ್ತೆ.
ಹ್ಞೂ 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 ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ಧನ್ಪಾಲ್ ನಾನಪ್ಪ ಯಳಹಟ್ಟಿ ರೀ.
ಯಾವ ಊರು ಸರ್?
ನಮ್ದು ಹಳಿಂಗಳಿ ಅಂತೇಳಿ, ಬನ್ನಟ್ಟಿ ರಬಕವಿ ತಾಲೂಕು, ಬಾಗಲಕೋಟ್ ಡಿಸ್ಟಿಕ್.
ಸರ್, ಈ ಭಾಗದಲ್ಲಿ ಒಬ್ಬ ಪ್ರಗತಿಪರ ರೈತರು ಅಂತೇಳಿ ಹೆಸರು ಕೇಳ್ಪಟ್ಟೆ.
ಸರಿ,
ನಿಮಗೆ ಸುವರ್ಣದಲ್ಲಿ ಸಹಿತ ಅವಾರ್ಡ್ ಬಂದಿದೆ ಸರ್.
ಸಾಕಷ್ಟು ಅವಾರ್ಡ್ ಬಂತು
ತಮ್ಮ ತೋಟದಲ್ಲಿ ಏನು ಮೇನ್ ಕ್ರಾಪ್ ಇದೆ, ಯಾವ್ಯಾವ ಕ್ರಾಪು, ಕ್ರಾಪ್ಗಳನ್ನ ಯಾವ ಥರ ಮೇಂಟೈನ್ ಮಾಡ್ಕೋಬೇಕಂತ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ಸರ್. ಮೇನ್ ಕ್ರಾಪ್ ಬಂದ್ಬಿಟ್ಟು ನಮ್ಮಲ್ಲಿ ಕಬ್ಬು, ಕಬ್ಬ ಮೇನ್ ಕಬ್ಬ ಎಲ್ಲರೂ ಕಬ್ಬನ ಮಾಡ್ತಾರೆ. ಅದ್ರ ಮೇಲೆ ಕಬ್ಬು ಕಬ್ಬು ಅಂದ್ರೆ ನಾವೇನು ಹೊಸದು ಹೋಗಂಗಿಲ್ಲ, ಹಳಿದು ಹೋಗಂಗಿಲ್ಲ, ಹೆಂಗೆ ಇದ್ದಂಗೆ ಇರ್ತೀವಿ ಆಸ್ is ಅಷ್ಟೇ. ಅದು ಕಮ್ಮಿನಲ್ಲಿ ಇಂಟರ್ ಕ್ರಾಪ್ನು ಮಾಡ್ತೀವಿ. ಕೆಲವೊಂದು ರೇಟ್ ಬರೋ ಟೈಮ್ ಅಂದ್ರೆ ನವಂಬರ್ ಹಿಡ್ಕೊಂಡು ಸ್ವಲ್ಪ ವೆಜಿಟೇಬಲ್ ಮಾಡ್ತೀವಿ. ಬ್ಯಾಸಿಗೆ ರೇಟ್ ಬರ್ತದೆ, ಭಾಳ ಸಾಕಷ್ಟು ಜನ ಮಾಡ್ತಾರೆ, ಬ್ಯಾಸಿಗೆ ರೇಟ ಬರೋದಿಲ್ಲ.
ಹಾಂ ಹಾಂ ಸರ್.
ಈ ಬಿಸಿಲಿನ ಹೈ ಟೆಂಪ್ರೇಚರ್ಗೆ ನಾವು ಏನಾದರೂ ಲಾವಣಿ ಮಾಡ್ಕೊಂಡ್ಬಿಟ್ರೆ ಮುಂದೆ ಜೂನ್ ಜುಲೈ ಮಳೆ ಜಾಸ್ತಿ ಆಗಿ ಆ ಕಡೆ ಈ ಕಡೆ ಸ್ವಲ್ಪ ಕ್ರಾಪ್ ಇಲ್ಲಾಗ ಆಗ ರೇಟ್ ಸಿಗತೈತೆ ನಮ್ಮ ಆಸೆ ಅದಕ್ಕೆ.
ಈಗ ಇಲ್ಲಿ ಮಾಡ್ಕೊಂಡಿರೋದು ಏನು ಸರ್ ಇದು?
ಸರ್, ಇವಾಗ ಮಾಡಿದ್ದು ಒಂದು ಸೌತೆ ಹಾಕಿದ್ದೀನಿ ರೀ.
ಹಾಂ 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 ಸರ್.
ಸೌತೆ ಒಂದು ಲೈನ್ ಸೌತೆ ಇದೆ ರೀ.
ಹಾಂ ಹಾಂ ಸರ್.
ಇನ್ನೊಂದು ಲೈನಿನ ಇನ್ನೊಂದು ಲೈನ್ ಏನು ಮಾಡ್ತೀನಿ ನಾನು,
ಹಾಂ ಸರ್.
ಬೆಂಡೆ ಹಾಕ್ತೇನೆ ರೀ, ಸ್ವಲ್ಪ ಬ್ರಿಂಜಾಲ್ ಹಾಕ್ತೇನೆ ರೀ, ಸ್ವಲ್ಪ ಚಿಲ್ಲಿ ಹಾಕ್ತೇನೆ ರೀ.
ಬೆಂಡಿ ಸರ್. ಹಾಂ ಹಾಂ ಹಾಂ.
ಮೇನ್ ಸೌತೆ ನಾವು ಮಲ್ಚಿಂಗು ಸಿಕ್ಕಾಪಟ್ಟೆ ಖರ್ಚು ಆಕತ್ರಿ. ಇದು ಸೌತೆ ದಿನ ಒಂದೊಂದೂವರೆ ಎರಡು ತಿಂಗಳು ಕಟ್ಟಿಂಗ್ ಆದ್ರೆ ಮುಗಿದೋತು. ನಾವು ಪ್ಲಾಸ್ಟಿಕ್ ಹಾಕಿದ್ದು ನಮ್ಗೆ ಯೂಸ್ ಮಾಡ್ಕೋಬೇಕಂದ್ರೆ ಅಲ್ಪಾವಧಿ ಬೆಳೆ ಇದು ನಮ್ದು ಏನಾಕತ್ರಿ, ಇದು ಸೌತೆ ಹಾಕತ್ರಿ. ಇನ್ನು ದೀರ್ಘಾವಧಿ ಬೆಳೆ ನಮ್ದು ಬದ್ನೆಕಾಯಿ ಹಾಕತ್ರಿ. ನಾವು ಮೂರು ಮೂರು ಫೂಟಿಗೆ ಒಂದು ಬದ್ನೆಕಾಯಿ ಹಾಕೊಂಡ್ಬಿಡ್ತೀವಿ.
ಈಗ ಇಲ್ಲಿ ಬದನೆಕಾಯಿ.
ಹಾಗೆ ಹಾಕಿದ್ರಿ.
ಹಾಂ ಹಾಂ ಸರ್.
ಇನ್ನೊಂದು ಹೋಲ್ ಬಂದ್ಬಿಟ್ಟು ಅದಕ್ಕೆ ಅದಕ್ಕೆ ಏನು ಮಾಡ್ತೀನಿ, ಮುಂದಿದೆ ನಿಮ್ಗೆ ಹೋಲ್ ತೋರಿಸ್ತೀನಿ ನಾನು, ಒಂದು ಒಂದು ನಿಮಿಷ ತೋರಿಸ್ತೀನಿ.
ಹ್ಞೂ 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 ಹಾಂ ಸರ್.
ಈ ಹೋಲ್ ಹಾಕಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ.
ಹಾಂ ಹಾಂ ಸರ್.
ಇಲ್ಲಿ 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 ಇದೆ, ಇದೆ ಮೊಳಕೆ ಇದೆ ಇಲ್ಲಿ.
ಹ್ಞೂ, ಇದು ಮೊಳಕೆ ಸರ್ ಇದು.
ಇಲ್ಲಿ ಇಲ್ಲಿ ಬ್ರಿಂಜಾಲ್ ಹಾಕ್ತೀನಿ ಇವಾಗ.
ಹ್ಞೂ ಹ್ಞೂ ಇಲ್ಲಿ ಇಲ್ಲಿ ಏನು ಹಾಕ್ತೀರಾ ಸರ್? ಇಲ್ಲಿ
ಇಲ್ಲಿ ನಾನು ಬದ್ನೆ ಗಿಡ ಹಾಕ್ತೀನಿ ರೀ, ಬದ್ನೆ ಗಿಡ.
ಬದನೆ ಗಿಡ. ಹಾಂ ಹಾಂ ಸರ್.
ಇದು ನಮಗೆ ಸೌತೆ ಹಾಕಿದ್ದೀನಿ ಇವಾಗ.
ಇಲ್ಲಿ ಸೌತೆ ಸರ್ ಈಗ.
ಹಾಂ, ಸೌತೆ ಹಾಕಿದ್ದೀನಿ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಸರ್, ಈ ರೀತಿ ಹಾಕೋದ್ರಿಂದ ನಮಗೇನು ಬೆನಿಫಿಟ್ ಸರ್?
ಬೆನಿಫಿಟ್ ಅಂದ್ರೆ ಇದೊಂದು ಸೌತೆಕಾಯಿ ನಲ್ವತ್ತೈದು ಐವತ್ತು ದಿವ್ಸಕ್ಕೆ ಸ್ಟಾರ್ಟ್ ಆಕತ್ರೆ, ನೈನ್ಟೀನ್ ನೈಂಟಿ ಫೈವ್ ಡೇಸ್ಗೆ ಅಂದ್ರೆ ತೊಂಬತ್ತೈದು ದಿವ್ಸಕ್ಕೆ ಅದು ಕ್ಲೋಸ್ ಆಗಿ ಹೋಗಿಬಿಡ್ತು.
ಹಾಂ ಹಾಂ ಸರ್. ಹಾಂ ಹಾಂ.
ಯಾವ್ದು ರೀ ಸೌತೆ ರೇಟ್ ಬಂತು ಆಗತ್ತೆ ಒಂದು ತೌಸಂಡು ಆಗುತ್ತೆ.
ಸೌತೆಕಾಯಿ ರೀ.
ಒಂದು ಕ್ರೇಟ್ ಇಪ್ಪತ್ತೈದು ಕೆ ಜಿ ಬಂದ್ಬಿಟ್ಟು ಹಂಡ್ರೆಡ ಹಂಡ್ರೆಡ್ ಆ್ಯಂಡ್ ಫಿಫ್ಟೀನು ಇದೆ ಇವಾಗ.
ಒಂದು ವೇಳೆ ನಾವು ಮಾಡ್ಕೊಬಿಟ್ಟು ಇಲ್ಲಿ ನಮ್ಮ ಖರ್ಚು ಆಗೋದಿಲ್ಲ, ಒಂದು ಟೈಮ್ ರೇಟ್ ಬರಲಿಲ್ಲ ಅಂದ್ರೆ.
ಹ್ಞೂ
ಅದಕ್ಕೆ ನಾವೇನು ಮಾಡಿ ಇಲ್ಲೊಂದು ಹೋಲ್ ಹಾಕಿದ್ದೀನಿ ಇವಾಗ ನಾ.
ಹೌದು. ಹ್ಞೂ ಹಾಂ, ಸೌತೆ.
ಈಗ ಸೌತೆ ಹಾಕಿದ್ದೀನಿ ರೀ. ಇಲ್ಲಿ ಬದ್ನಿ ಗಿಡ ಹಾಕ್ತೀನಿ ರೀ.
ಹಾಂ ರೀ.
ಒಂದು ಲೈನ್ ಅದು, ಒಂದು ಲೈನ್ ಇದಾಯ್ತು.
ಹಾಂ.
ಈ ಲೈನ್ ಮಾಡಿದ್ರೆ ಇದು ನಮ್ದು ಇದು ಇವತ್ತರಿಂದ ಅರವತ್ತು ದಿವಸದಾಗ ನಮ್ಮ ಬದ್ನಿಕಾಯಿ ಸ್ಟಾರ್ಟ್ ಆಕತ್ರಿ.
ಹ್ಞೂ
ಚಲೋ ಮೇಂಟೈನ್ ಮಾಡಿದ್ರೆ ನಾವು ಒಂದು ಏಳು ಎಂಟು ತಿಂಗಳ ತನಕ ಬದ್ನಿಕಾಯಿ ಹರಿಬೋದು ನಾವು.
ಹೌದು ಹೌದು ರೀ.
ಅದರಲ್ಲಿ ಸಿಗಲಿ, ಇದರಲ್ಲಿ ಸಿಗಲಿ, ಒಟ್ಟರಲ್ಲಿ ಎರಡರೊಳಗೆ ಒಂದು ರೇಟ್ ಸಿಗ್ತೈತೆ ಅಂತ ನನ್ನ ಆಸೆ ರೀ. ಈ ಥರನೇ ಒಂದೇ ಬೆಳೆ ಮ್ಯಾಗ ಡಿಪೆಂಡಲ್ಲಿ ಇಂಟರ್ ಕ್ರಾಪ್ ನಾವು ಮಾಡ್ತೀನಿ ಅದ್ರಲ್ಲಿ.
ಹ್ಞೂ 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 ಈಗ
ಇನ್ನೊಂದು ಪ್ಲಾಟ್ ಏನು ಮಾಡ್ತೀನಿ, ಚಿಲ್ಲಿನೂ ಹಾಕ್ತೀನಿ ರೀ.
ಚಿಲ್ಲಿ ಹಾಕಂತೀರಾ ಸರ್?
ಚಿಲ್ಲಿನೂ ಹಾಕ್ತೀನಿ.
ಹಾಂ ಹಾಂ. ಈ ಕಡೆ ಈ ಕಡೆ ಲೈನೆಲ್ಲ ಚಿಲ್ಲಿ ಸರ್.
ಒಂದು ಲೈನ್ ಸ ಚಿಲ್ಲಿ ಇದೆಲ್ಲ ಸೌತೆ ಇದು ಹಾಕಿದ್ದೀನಿ, ಅದೆಲ್ಲ ಚಿಲ್ಲಿ ಹಾಕಿಬಿಡ್ತೀನಿ ಮೊದಲ.
ಹಾಂ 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 ಹಾಂ. ಈ ಕಡೆ ಬದನೆಕಾಯಿ ಬದನೆಕಾಯಿನೂ ಆಯಿತು, ಈ ಕಡೆ ಚಿಲ್ಲಿ ಚಿಲ್ಲಿನೂ ಆಯಿತು ಸರ್.
ಹಾಂ, ಚಿಲ್ಲಿನ ಹಾಕಿ ಸ್ವಲ್ಪ ಬೆಂಡೆನೂ ಹಾಕ್ತೀನಿ, ಬಾ ಬೆಂಡೆನೂ ಹಾಕ್ತೀನಿ.
ಹಾಂ ಹಾಂ, ಬೆಂಡೆನೂ. ಹ್ಞೂ ಹ್ಞೂ
ಅದು ಒಂದು ಲೈನ್ ಅಂತೂ ಸೌತೆನ, ಇನ್ನೊಂದು ಲೈನಲ್ಲಿ ಚಿಲ್ಲಿ ಹಾಕ್ತೀನಿ.
ಹಾಂ ಹಾಂ.
ಇನ್ನೊಂದು ಮತ್ತೊಂದು ಒಂದು ಪ್ಲಾಟ್ನಲ್ಲಿ ಏನು ಮಾಡ್ತೀನಿ, ಬದನೆ ಹಾಕ್ತೀನಿ. ಇನ್ನೊಂದು ಪ್ಲಾಟ್ನಲ್ಲಿ ಏನು ಹಾಕ್ತೀನಿ, ಅದು ನಮ್ಮ ಚಿಲ್ಲಿ, ಬದನೆ ಗಿಡ ಪ್ಲಸ್ ಬೆಂಡೆ, ಮೂರು ಥರ ಹಾಕ್ತೀನಿ, ಮೂರು ಥರ ಹಾಕ್ತೀನಿ.
ಮೂರು ಥರ ಸರ್. ಹ್ಞೂ ಈ ಟೈಮಿಂಗ್ಸ್ ಏನಿರುತ್ತೆ ಸರ್ ಈಗ?
ಈಗ ನಾವು ಸೌತೆ ಹಾಕಿಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ನಂತರ ನಾವು ಮಾಡ್ಬೇಕು ರೀ.
ಹಾಂ ಹಾಂ.
ಯಾವುದು ಬೆಂಡೆ ಆಗಲಿ, ಚಿಲ್ಲಿ ಆಗಲಿ, ಮತ್ತು ಬದ್ನಿ ಗಿಡ ಆಗಲಿ.
ಬೆಂಡೆನ.
ಕಾರಣ ಏನೋ, ಅದು ಐವತ್ತು ದಿವಸಕ್ಕೆ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಕತಿ. ನಮ್ಮ ಸೌತೆಕಾಯಿ ಕಟಿಂಗ್ ಇರೋ ಟೈಮ್ದಾಗ ಔಷಧಿ ಹೊಡಿಲಿಕ್ಕೆ ಎರಡೂ ಒಂದ ತ ಒಂದ ಟೈಮ್ ನಮ್ಮದು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆದ ತೊಂದರೆ ಆಕತ್ತೆ ಅಂತ ತಿಳ್ಕೊಂಡು ನಾನು ಏನು ಮಾಡ್ತೀನಿ, ಒಂದು ಹದಿನೈದು ದಿವಸ ಬಿಟ್ಟು ನಾವು ಮಾಡಿದ್ರೆ ಇಲ್ಲಿ ಹದಿನೈದು ದಿವಸ ಸೌತೆ ಸ್ವಲ್ಪ ನಾಟ್ಕೊಂಡು ಎಲ್ಲ ಮೇಲೆ ಬಂದು ಹದಿನೈದು ದಿವಸ ನಂತರ ನಾವು ಬೆಂಡಿನೂ ಹಾಕ್ಕೊಳ್ಳೋದು, ಆಮೇಲೆ ನಾವು ಚಿಲ್ಲಿನೂ ಹಾಕ್ಕೊಳ್ಳೋದು, ಆಮೇಲೆ ನಮ್ಗೆ ಬದ್ನೆ ಗಿಡ ಬದ್ನೆ ಗಿಡನ ಹಾಕ್ಕೊಂಡು.
ಹ್ಞೂ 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 ಅಂದರೆ ಆದಾಯಕ್ಕೆ ಆದಾಯನೂ ಆಯಿತು, ನಮಗೆ ವರ್ಕೂ ಆಯಿತು ಸರ್.
ಹಾಂ ಹಾಂ
ಈಗ ನಾವೇನು ಪ್ಲಾಸ್ಟಿಕ್ ಏನು ತೊಗೊಂಬಂದಿರ್ತೀವಿ ಅದ್ರ ಖರ್ಚುನು ನಮ್ಗೆ ನೀಗುತ್ತೆ ಸರ್.
ಅದ ಸೇಮ್ ಅದರಲ್ಲಿ ಸೇಮ್ ಅದರಲ್ಲಿ ಸೌತೆ ಒಂದು ತಕೊಂಡ್ಬಿಟ್ಟು ಮಲ್ಚಿಂಗ್ ತೆಗೆದು ಹೋಗ್ಬಿಟ್ಟು ನಮ್ಗೆ ವರ್ಕೌಟ್ ಆಗೋದಿಲ್ಲ.
ಹಾಂ, ವರ್ಕೌಟ್ ಆಗಲ್ಲ.
ಅದೇ ಇದರಲ್ಲಿ ಅದೇ ಸೇಮ್ ಬೆಡ್ನಲ್ಲೇನ ನಾವು ಒಂದು ಹಾಕೊಂಡ್ಬಿಟ್ಟು ಒಂದು ಅಲ್ಪಾವಧಿ ಬೆಳೆ, ಒಂದು ದೀರ್ಘಾವಧಿ ಬೆಳೆ.
ಈಗ ಪ್ಲಾಸ್ಟಿಕ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಟ್ಟು ತಂದಿರ್ತೀವಿ, ಅದ್ರದ್ದು ಅದಕ್ಕೆ ಆಗೋಗ್ಬಿಡುತ್ತೆ.
ಹೌದು ರೀ, ಅದಕ್ಕೆ ಹಾಕಿ ಹೋಗ್ಬಿಡುತ್ತೆ.
ಹಾಂ.
ಅದಕ್ಕೋಸ್ಕರ ಇದೊಂದು ಐದು ಆರು ತಿಂಗಳ ತನಕ ಬದ್ನೆಕಾಯಿ ರೇಟ್ ಬಂದ್ಬಿಟ್ರೆ ಸಾಕು.
ಹ್ಞೂ ಹ್ಞೂ ಹ್ಞೂ
ಮತ್ತು ಸ ಚಿಲ್ಲಿನೂ ಆ ಥರ ಆಗುತ್ತೆ.
ಹಾಂ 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 ಸರ್. ಇದೊಂದು ಒಳ್ಳೆಯ ಐಡಿಯಾ ಸರ್ ಇದು.
ಹಾಂ,
ಯಾಕಂದರೆ ಇದು ಈ ಥರದ್ದು ಯಾರೂ ಪ್ರಯತ್ನ ಮಾಡಿಲ್ಲ ಸರ್.
ಮಾಡೋದಿಲ್ಲ. ನನಗೆ ಇದರಲ್ಲಿ ನ್ಯಾಷನಲ್ ಅವಾರ್ಡು ಅಂತ ಆಮೇಲೆ ಮಹೇಂದ್ರ ಅಗ್ರಿ ಅವಾರ್ಡು ಅವಾಗೂ ನಾವು ಟ ಇದನ್ನ ಹಾಕ್ತಿದ್ವಿ ನಾವು, ಯಾವುದು ಕಲ್ಲಂಗಡಿ.
ಮಹೇಂದ್ರ ಅಗ್ನಿ ಹೊಡೆದಿನಿ ಸರ್. ಹ್ಞೂ
ಕಲ್ಲಂಗಡಿ ಒಂದು ಐದು ಸಾವಿರ ರೂಪಾಯಿ ರೇಟ್ ಬಂತು, ಒಂದು ಮೂವತ್ತು ಟನ್ ಬರ್ತಾನೆ, ಒಂದು ದೀಡ್ ಲಕ್ಷ ಆಯಿತು. ಎಕರೆಗೆ ಒಂದು ಲಕ್ಷ ರೂಪಾಯಿ ಖರ್ಚಾಗತ್ತೆ.
ಹ್ಞೂ
ಒಂದು ಟೈಮ್ ಇಪ್ಪತ್ತು ಟನ್ ಬಂತಾರೆ ಒಂದು ಲಕ್ಷ ಆಯಿತು. ಮಲ್ಚಿಂಗ್ ತೆಗೆದು ಹಾಕಿ ಬಿಡೋದಿಲ್ಲ.
ಹ್ಞೂ
ನಾನು ಬದನೆ ನಲ ಕಲ್ಲಂಗಡಿ ನಲ್ವತ್ತು ಟನ್ ತೆಗೆದೇನೆ ರೀ, ಬದನೆ ಮೂವತ್ತು ಟನ್ ತೆಗೆದೇನೆ.
ಓಹೋ, ಇಂಟ್ರ್ ಕ್ರಾಪ್ ರೀ.
ಇಂಟರ್ ಕ್ರಾಪ್ ಸೂಪರ್ ಬಂತು. ಆ ಗುರುಮೂರ್ತಿ ಸರ್ ಅಂತೇಳಿ ನಮ್ಮಲ್ಲಿ ಜೆ ಡಿ ಇದ್ರು.
ಹ್ಞೂ ಹ್ಞೂ
ಆಮೇಲೆ ಒನ್ ಟೈಮ್ದಾಗ ನಮ್ಮ ರಮೇಶ್ ಕುಮಾರ್ ಸರ್ ಅಂತ ಹೇಳಿದ್ರು. ಇವಾಗ ಹಾಸನ್ಕಿದ್ದಾರೆ.
ಹಾಸನ ಕದ ರೀ.
ಹಾಂ,
ಹ್ಞೂ ಹ್ಞೂ ಐಡಿಯಾ ಚೆನ್ನಾಗೈತೆ ಸರ್.
ಇವಾಗ ಪ್ರತಿಯೊಬ್ಬರು ರೈತ ಮಾಡ್ತಾ ಇದ್ದಾರೆ.
ಹಾಂ.
ಇದು ಯಾರೂ ಮಾಡಿದಿಲ್ಲ, ಆ ಸೈಂಟಿಸ್ಟು ಮಾಡಿದಿಲ್ಲ, ಯಾರೂ ಮಾಡಿದ್ದಿಲ್ಲ.
ಹ್ಞೂ
ಬದನೆ ಪ್ಲಸ್ ನಾವು ಇದನ್ನು ಯಾವುದು ನಮ್ದು ಕಲ್ಲಂಗಡಿ, ಕಲ್ಲಂಗಡಿ ಅರವತ್ತು ದಿವಸ ಕಟಾವು ಆಗಿತ್ತು. ಬದನೆ ಆರು ತಿಂಗಳ ತನಕ ಕಟಿಂಗ್ ಸ್ಟಾರ್ಟ್ ಆಯಿತು. ಸೂಪರ್ ಬಂತು. ಬಂದ ಕಲ್ಲಂಗಡಿನೂ ರೇಟ್ ಸಿಕ್ತು, ಅದು ಸಿಕ್ತು. ಅಕಸ್ಮಾತ್ ನಾವು ಕಲ್ಲಂಗಡಿ ರೇಟ್ ಸಿಗ್ಲಿಲ್ಲ ಅಂದ್ರೆ ಕ್ರಾಪ್ ನಮ್ದು ಇದು ಬಂದ್ಬಿಟ್ಟು ಯಾವುದು ವಿಲ್ಟ್ ಬಂದ್ಬಿಟ್ಟು ಎಲ್ಲಿ ನಮ್ಗೆ ಕಲ್ಲಂಗಡಿ ಹೋಗಿಬಿಟ್ರೆ ಮುಗಿದು ಏನು ಎಕ್ಸ್ಪೆನ್ಸ್ ನಮಗೆ ಮೇಂಟೈನ್ ಆಗೋದಿಲ್ಲ.
ಹ್ಞೂ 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 ಈಗ ನಾವು ಈ- ಈ ಥರ ಬೇರೆ ಬೇರೆ ಯಾವ್ದುಗಳನ್ನ ಹಾಕೋಬೋದು ಸರ್?
ಒಂದು ಕ್ರಾಪ್ ಎಲ್ಲಾದ್ರೂ ಇನ್ನೂರಾಗ ನಮ್ಗೆ ಸಿಗ್ತೈತಿ. ಯಾವ್ದ್ರಲ್ಲಿ ರೀ
ಈಗ ಈ ಥರ ನಾನು ಒಂದು ಬೆಡ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೀವು ಇಲ್ಲಿ ಮೂರು ಮಾಡ್ಕೊಂಡಿದ್ದೀರ, ಮೂರು ತರಕಾರಿ ಮಾಡ್ಕೊಂಡಿದ್ದೀರಾ, ನಾನು ಬೇರೆ ಯಾವ್ದು ಮಾಡ್ಕೋಬೋದು ಸರ್?
ಏನಾದರೂ ಮಾಡಿ ಮಾಡಿದ್ದೀನಿ ಮಾಡಿದ್ದೀನಿ. ಬೇರೆ ನೀವು ಸ್ವಲ್ಪ tomato ಮಾಡ್ಬೋದು, ಕಟ್ಲಿಕ್ಕೆ ಅರಸಿನಾಗ ಜವಾರಿ ಹಾಕ್ಕೊಂಡ್ಬಿಡ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ನು ಬೆಂಡೆ ಹೇಳಿದಿಲ್ಲ, ಚವಳಿ ಹಾಕ್ರಿ, ಬೆಂಡೆ ಹಾಕ್ರಿ. ಆಮೇಲೆ ಸೌತೆಕಾಯಿ ಈಗ ನಾವು ಹಾಕಿದ್ರಲ್ಲ ಇದ್ರೊಳಗೆ ಚೆಂಡು ಹಾಕ್ರಿ.
ಚೆಂಡು ಹೂ ರೀ. ಹ್ಞೂ
ಕೆಲವೊಂದು ಬರ್ತಕ್ಕಂಥ ಬೆಳೆಗಳು ಸಾಕಷ್ಟು ಅದಾವ್ರಿ, ಮಾಡ್ಕೋಬೋದು. ಇದರಲ್ಲಿ ನೀವು ಬನಾನಾನು ಹಾಕ್ಬೋದು.
ಬನಾನ ಹಾಕೋಬೋದು ರೀ.
ಬನಾನ ಹಾಕೊಂಡ್ಬಿಟ್ರೆ ಇದು ನೈಂಟಿ ಡೇಸ್ ಕಟಾವು ಆಗಿಬಿಡುತ್ತೆ. ನಂತರ ಬನಾನ ಬನಾನಾನು ಪ್ಲ್ಯಾನಿಂಗ್ ಇದೆ ಇದೇ ಇರೋದು, ಅದಕ್ಕೆ ಅದು ಥರ ಮಾಡ್ಬೋದು ನಾವು.
ಹ್ಞೂ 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 ಸರ್ ಇನ್ನೊಂದು ಪ್ರಶ್ನೆ ಸರ್ ತಮ್ಮ ಹತ್ರ.
ಹಾಂ ಹೇಳಿ.
ಈಗ ನಾನು ಒಂದು ಎಕರೆ ರೆಡಿ ಮಾಡ್ಕೋಬೇಕು ಅಂದರೆ ನನಗೆ ಎಷ್ಟು ಖರ್ಚು ಬರುತ್ತೆ ಸರ್?
ಹ್ಞೂ ಹ್ಞೂ
ಈಗ ನಾನು ಬೀಜದ್ದಾಗಿರ್ಬೋದು, ಈ ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಓವರಾಲ್ ನನ್ನ ಖರ್ಚು ಎಷ್ಟು ಬರುತ್ತೆ ಸರ್?
ಹಾಂ ಹಾಂ ಡ್ರಿಪ್ಪಿಂದಂದ್ರೆ ಕನ್ಸಿಡರ್ ಮಾಡಾಗಿಲ್ಲ, ಯಾಕೆ ಮೂರು ನಾಲ್ಕು ಒಂದು ವರ್ಷ ಎರಡು ವರ್ಷ ತನಕ ಯೂಸ್ ಮಾಡ್ತೀವಿ ಅದು.
ಹ್ಞೂ ಹ್ಞೂ
ಎಕರೆಗೆ ಒಂದು ನಾಲ್ಕರಿಂದ ಐದು ಬಂಡಲ, ಒಂದು ಬಂಡಲ್ ಕಾಸ್ಟ್ ಬಂದುಬಿಟ್ಟು ಒಂದು ನಾಲ್ಕು ಸಾವಿರ, ಒಂದು ಹನ್ನೆರಡು ಸಾವಿರ, ಹನ್ನೆರಡು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಡ್ರಿಪ್, ಮಲ್ಚಿಂಗ್ ಪೇಪರ್ ಒಂದು ಹದಿನೈದು ಸಾವಿರ ರೂಪಾಯಿ ಹಾಕಿದ್ರೆ. ಕೊಟ್ಟಿಗೆ ಗೊಬ್ಬರನೂ ಹಾಕ್ಲೇಬೇಕು, ಹಾಕಿದ್ರೆ ಚೆನ್ನಾಗಿ ಬರ್ತದ್ರೆ. ಕೊಟ್ಟಿಗೆ ಗೊಬ್ಬರ ಒಂದು ಎರಡು ಮೋಟ್ರು, ಎರಡು ಮೋಟ್ರ್ ಒಂದು ಒಂದು ಮೋಟ್ರಿಗೆ ಒಂದು ಹದು ಎಂಟು ಎಂಟು ಸಾವಿರ ಹೋಗುತ್ತೆ. ಆಮೇಲೆ ಬಂದುಬಿಟ್ಟು ನಿಮ್ಗೆ ಡಿ ಎ ಪಿ, ಪೊಟ್ಯಾಶ, ಮುಂದೆ micro nutrient, green crop one nought eight ಅಂತ ಹೇಳಿ ಬರುತ್ತೆ ರೀ. ಆಮೇಲೆ ಇನ್ನೊಂದು ಅಮಿನೋ ಫೀಡ್ ಅಂತೇಳಿ ಬರುತ್ತೆ ರೀ, ಅದು ಹ್ಯೂಮಿಕ್ ಆಸಿಡ್, ಅದು ಒಂದು ನೆಲದಾಗ ಹಾಕೋತೀವಿ.
ಹ್ಞೂ ಹ್ಞೂ
ಸೂಕ್ಷ್ಮ ಪೋಷಕಾಂಶಗಳು ಸೆಕೆಂಡರಿ ಸೆಟ್ರೇಟ್ ಅಂತ ಹೇಳಿ ಬರುತ್ತೆ ರೀ. ಇವೆಲ್ಲ magnesium, calcium, sulphur, zinc, ferrous, manganese, copper, boron, plus ಸಣ್ಣ ಪರ್ಸೆಂಟ್ ನೈಟ್ರೋಜನ್ ಒಂಚೂರು ಬ ಸಣ್ಣ ಅಂದ್ರೆ ಡಿ ಹದಿನೆಂಟು ನಲ್ವತ್ತಾರು. ಇದಿಷ್ಟನ್ನು ಒಂದು ಕ್ವಿಂಟಲ್ ಡಿ ಎ ಪಿ ಹಾಕ್ತೀನಿ. ನ್ಯೂಟ್ರಿಯೆಂಟ್ ಒಂದು ten to twenty K G ಹಾಕ್ತೀವಿ, ಸೆಕೆಂಡ್ರಿ ಒಂದು ಫಿಫ್ಟಿ ಕೆ ಜಿ ಹಾಕ್ತೀವಿ. ಇದನ್ನೆಲ್ಲ ತಿಪ್ಪಿ ಗೊಬ್ಬರ ಅದು ಇದು ಎಲ್ಲ ಕಂಪ್ಲೀಟ್ ಅಲ್ಲಿ ಬೆಡ್ನಲ್ಲಿ ಹಾಕ್ಕೊಂಡು ಅದು ಫೋಲ್ಡಿಂಗ್ ಮಾಡಿಕೊಂಡು ಅದು ಪೂರ ಪ್ಯಾಕ್ ಮಾಡಿ ಮಲ್ಚಿಂಗ್ ಹಾಕ್ಕೊಂಡ್ಬಿಟ್ಟು ಆಮೇಲೆ ನೀರು ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ.
ಹ್ಞೂ
ಒಂದು ಎಂಟು ಹತ್ತು ದಿವಸ ಹಸಿ ಆದ ಕೂಡಲೇ ಹೆಚ್ಚು ಕಮ್ಮಿ ಎಕರೆಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸೀಡು ಬಂತು, ಮಲ್ಚಿಂಗ್ ಪೇಪರ್ ಬಂತು, ಡ್ರಿಪ್ ಮಾತ್ರ ಬಿಟ್ಟು ಬಿಟ್ಟರೆ ಡ್ರಿಪ್ ಒಂದು ಯೂಸ್ ಆಗತ್ತೆ ರೀ ಅಂತ.
ಹ್ಞೂ ಹ್ಞೂ ಎಕರೆಗೆ ಒಂದು ಡ್ರಿಪ್ ಬಿಟ್ಟು ಸರ್. ಹಾಂ, ಯೂಸ್ ಆಗ್ತಿರುತ್ತೆ ಅದು ಸರ್.
ಹಾಂ,
ಈಗ ದಾಳ ಏನಿರುತ್ತೆ ಸರ್, ಸೈಜ್ ಏನಿದೆ ಸರ್ ಇದು?
ಈ ಸಾಲಿಂದ ಸಾಲಿಗೆ ಐದು ಐದೂವರೆ ಫೀಟ್ ಇದೆ, ಐದೂವರೆ ಫೀಟ್.
ಸಾಲಿಂದ ಸಾಲ ಐ ಐದೂವರೆ ಫೀಟು ಸರ್. ಹಿಂಗೆ ಸರ್ ಇದಕ್ಕೆ ಸಸಿಯಿಂದ ಸಸಿಗೆ ಸರ್ ಎರಡೂವರೆ ಫೀಟು ಸರ್.
ಇದು ಎರಡೂವರೆ ಫೀಟ್ ಆಗತ್ತೆ. ಇನ್ನು ಜಿಗ್ಜಾಗ್ ಸಿಸ್ಟಮಲ್ಲಿ ಇದೊಂದು ಬದ್ನೆ ಮಾಡ್ಕೊಂಡು ಇದೇ ಹೇಳಿದ್ದೀನಲ್ಲ ಆ ಥರ ಬದನೆ ಮಾಡ್ತಾರೆ.
ಹಾಂ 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 ಜಿಗ್ ಜಾಗ್ ಮಾಡ್ಕೊಂಡು ನಾವು ಬದನೆ ಮಾಡ್ಕೋಬೋದು ಸರ್. ಹಾಂ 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 ಸರ್. ಸರ್ ಇನ್ನೊಂದೇನೋ ನೀವು ಪ್ರಯೋಗ ಮಾಡಿದ್ದೀರಿ ಅಂತಲ್ಲಿ, ಇದು tomato ಜೊತೆ ಹೀರೆಕಾಯಿ, ಅದು ಯಾವ ಥರ ಅಂತ ನೋಡೋಣ ಸರ್.
ಹಾಂ ಹಾಂ ಅದು ತೋರ್ಸೋಣ ಸರ್. ಹ್ಞೂ
ಹಾಂ ಬನ್ನಿ ಸರ್. ಸರ್ ಇನ್ನೊಂದು ಮೇನ್ ಕ್ರಾಪ್ಟಲ್ಲಿ ಬಂದು ನೀವು tomato ಬೆಳೀತಾ ಇದ್ದೀರಾ.
ಹಾಂ, tomato ಬದ್ನೆ.
ಈ tomato ನಾನು ಹಾಕಬೇಕು ಅಂದರೆ ನಾನು ಮೊದಲು ಭೂಮಿನ ಯಾವ ಥರ ರೆಡಿ ಮಾಡ್ಕೋಬೇಕು ಸರ್ ನಾನು?
ಹಾಂ, ಈ ಗಳೆ ಮಾಡ್ಬೇಕಾ, ರೂಟ್ರ್ ಹೊಡಿಬೇಕಾ, ಲಂಗಡಿ ಹೊಡ್ಕೋಬೇಕಾ, ಹದವಾಗಿ ಮಾಡ್ಬೇಕು.
ಹ್ಞೂ ಹ್ಞೂ
ಯಾವುದೇ ಬೆಳಿಬೇಡ, ಬಟ್ ಹದವಾಗಿ ಸೂಸಾಗಿ ಅಗದಿ ಪದ್ಧತಿ ನೆಲ ರೆಡಿ ಆಗ್ಬೇಕು. ಹಾಂ
ಹ್ಞೂ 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 ಈಗ ನಾನು ಬೀಜ ನೆಡಬೇಕಂದ್ರೆ ಎಷ್ಟು ಅಂತರದಲ್ಲಿ ನೆಡಬೇಕು ಅಥವಾ ಜಿ ಹಾಂ ಹಾಂ ಜಿಗ್ ಜಾಗ್ ಫೀಟಲ್ಲಿ ನಾವು ಇದು ನಡ್ಕೋಬೇಕು ಸರ್.
ಹಾಂ ಅದು ಜಿಗ್ ಜಾಗ್ ಸಿಸ್ಟಮ್, ಒಂದೂವರೆ ಫೀಟಿಂಗ್. ಹಾಂ, ಸಾಲಿಂದ ಸಾಲಿಗೆ ಐದು ಐದುವರೆ ಫೀಟ. ಇದು ನೋಡಿ, ಒಂದು ಆ ಕಡೆ ಒಂದು ಈ ಕಡೆ, ಈ ಥರ
ಹಾಂ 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 ಈ ಜಿಗ್ ಜಾಗಲ್ಲಿ ಮಾಡೋದಕ್ಕೂ ನೇರ ಮಾಡೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ ಸರ್?
ಒಂದು ಡ್ರಿಪ್ ಇರುತ್ತೆ.
ಹಾಂ
ಸವಾ ಫೂಟಿಗೆ ನೀರು ಬೀಳುತ್ತೆ, ಡ್ರಿಪ್ ಸರಿಯೋದಿಲ್ಲ, ಸ್ಪೇಸಿಂಗ್ ಅದು ಸಿಗುತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ
ಈ ಥರ ಹಿಂಗೆ ಮಾಡಿಬಿಟ್ರೆ ರೂಟ್ಗಳಿಗೆ ಬೇರುಗಳಿಗೆ ಸ್ಪೇಸಿಂಗ್ ಚೆನ್ನಾಗಿ ಸಿಗುತ್ತೆ.
ಓಕೆ, ಈಗ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ ಅಂತ ಬೇರೆ ಇಲ್ಲಿ ಬೇರೆ ಎಲ್ಲಿ ಇರುತ್ತೆ ಸರ್ ಈಗ?
ಹಾಂ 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 ಇಲ್ಲಿ ಮಾಡಿದ್ದೀವಿ, ಇನ್ನೊಂದು ಇಲ್ಲಿ ಮಾಡಿದ್ದೀವಿ, ಒಂದು ಇಲ್ಲಿ ಮಾಡಿದ್ವಿ.
ಹಾಂ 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 ಓಕೆ ಓಕೆ ಸರ್.
ಸಿ ಮಿಡಲ್ದಲ್ಲಿ ನಮ್ದು ಡ್ರಿಪ್ ಇದೆ, ಇಲ್ಲಿ ಇಲ್ಲಿ ಡ್ರಿಪ್ ಇದೆ ನಮ್ಗೆ ಈ ಥರ.
ಹಾಂ ಹ್ಞೂ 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 ಈಗ ಅದಕ್ಕೂ ಬರುತ್ತೆ, ಇದಕ್ಕೂ ಬರ್ತಿರುತ್ತೆ ಸರ್.
ಇದಕ್ಕೂ ಬರುತ್ತೆ. ಹಾಂ,
ಈಗ ಒಂದೇ ಇದಕ್ಕೆ ನಾವು ನೆಡ್ಬೇಕನ್ನೋದು ಏನಿಲ್ಲ ಸರ್.
ಏನಿಲ್ಲ, ಸ್ಟ್ರೇಟ್ ಮಾಡ್ಕೊಂಡ್ಬಿಟ್ಟೆ ಸ್ಪೇಸಿಂಗ್ ಅದು ಸಿಗುತ್ತೆ, ಕಟ್ಲಿಕ್ಕೆ ಸ್ವಲ್ಪ ಒಂದು ಇದಾಗುತ್ತೆ, ಆಧಾರ ಆಗುತ್ತೆ.
ಹಾಂ ಹಾಂ ಹಾಂ. ಈಗ ಒಂದು ಎಕರೆಲಿ ನಾನು ಎಷ್ಟು ಸಸಿಗಳನ್ನ ನಾನು ನಾಟಿ ಮಾಡ್ಬೋದು ಸರ್?
ಒಂದು ಎಕರೆಗೆ ಆರು ಸಾವಿರ ಹಾಕ್ಬೇಕು, ಒಂದು ಆರು ಸಾವಿರ ಬೇಕು.
ಒಂದು ಎಕರೆಗೆ ಆರು ಸಾವಿರ ಸರ್. ಸೈಜ್ ಏನೆಲ್ಲ ಇರುತ್ತೆ ಸರ್ ಇದು?
ಸೈಜು ಸಾಲಿಂದ ಸಾಲಿಗೆ ಐದು ಫೀಟು, ಗುಣಿಂದ ಗುಣಿಗೆ ನಿಮ್ಗೆ ಜಿಗ್ಜಾಗ್ ಮೇಲೆ ಒಂದೂವರೆ ಫೀಟ್, ಐದುವರಿಂದ ಆರು ಸಾವಿರ ಹತ್ತತ್ತೆ.
ಹಾಂ ಹಾಂ ಹಾಂ. ಇದನ್ನು ಈ ಥರ ರೆಡಿ ಮಾಡ್ಕೊಳ್ಳೇಬೇಕಾ ಸರ್ ನಾವು?
ಈ ಬಿದ್ದೆಲ್ಲ ಹಾಳಾಗಿಬಿಡುತ್ತೆ.
ಬಿದ್ದು ಹಾಳಾಗೋಗ್ಬಿಡುತ್ತಂತ ಸರ್.
ಪ್ರತಿಯೊಂದು ನಾವು ಕಟ್ಕೋತಿರ್ಬೇಕು. ನಿಮ್ಗೆ ತೋರಿಸ್ತೀನಿ ಮುಂದಿನ ಪ್ಲಾಟಲ್ಲಿ ಪ್ರತಿ ಹೆಂಗೆ ಹೆಂಗೆ ಬರುತ್ತೆ ಹಂಗೆಲ್ಲ ಕಟ್ಕೋತು, ಸುತ್ತಲ ಗಿತ್ತಲ ಎಲ್ಲ ಕಟ್ಕೋತ ಮಾಡ್ಕೋತ ನಾವು ಹೋಗ್ಬೇಕು ಅಷ್ಟೇ.
ಹಾಂ ಹಾಂ ಸರ್. ಹಾಂ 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 ಸರ್. ಈ ಗೊಬ್ಬರ ಯಾವ ಥರ ಹಾಕೋಬೇಕು ಸರ್ ಇದಕ್ಕೆ ಗೊಬ್ಬರ?
ಸೇಮ್ ಹೇಳಿದಿಲ್ಲ, ಡಿ ಪಿ, ಪೊಟ್ಯಾಷ್, ಯೂರಿಯಾ ಇವೆಲ್ಲ ಮೂಲವನ್ನು ಬೆಡ್ನಲ್ಲಿ ಹಾಕೊಂಡು, ಕೊಟ್ಟಿಗೆ ಗೊಬ್ಬರ ಹಾಕ್ಕೊಂಡು, ಒಂದೆಲ್ಲ ಪೂರ್ತಿ ಪ್ಲೇನಾಗಿ ಫ್ಲ್ಯಾಟ್ ಮಾಡಿಕೊಂಡು ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಮಲ್ಸಿಂಗ್ ಪೇಪರ್ ಹಾಕ್ಕೊಂಡು ನೀರು ಬಿಟ್ಕೊಂಡು ಒಂದು ಹದವಾಗಿ ನಾವು ರೆಡಿ ಮಾಡ್ಕೋಬೇಕು.
ಹ್ಞೂ.
ಆಮೇಲೆ ಏನು ಮಾಡ್ಬೇಕು, ನಾವು ಕಾಲಕ್ಕನುಗುಣವಾಗಿ ನಾವು ಏನು ಮಾಡ್ಬೇಕು, ಸ ಸಸಿಗಳನ್ನು ಆಯ್ಕೊಳ್ಬೇಕು. ಮಳೆ ಮಳೆಗಾಲದಲ್ಲಿ ಒಂದು ಸಸಿ ಬೇರೆ ಬರುತ್ತೆ, ಚಳಿಗಾಲದಾಗ ಒಂದು ಬೇರೆ ಬರ್ತೈತೆ ರೀ, ಮತ್ತು ಬೇಸಿಗೆಗೆ ಒಂದು ಬೇರೆ ಬರುತ್ತೆ ರೀ.
ಯಾವ ಥರ ಸರ್ ಅದು? ಹಾಂ ಹಾಂ.
ಮಳೆಗಾಲದಾಗ ಮಾಡೋದು ನಾವು ಚಲೋ ಬಂತತ್ತೆ, ಯಾಕಂದ್ರೆ ಈಗ ಬೇಸಿಗೆಯಾಗ ನಾವು ಮಾಡಿಬಿಟ್ರೆ ಅದು ಸರಿ ಬರೋದಿಲ್ಲ ಪ್ಲಾಟ್. ಕೆಲವೊಂದು ಕಂಪ್ನಿಗಳೇದ ಮಳೆಗಾಲದಲ್ಲಿ, ಚಳಿಗಾಲದಾಗ, ಬೇಸಿಗೆಯಾಗ ಮೂರು ಥರ ಬರ್ತಕ್ಕಂಥದ್ದು. ನಾವು ಕಂಪ್ನಿಯವ್ರ ಕೆಲವೊಂದು ಸಸಿಗಳು ಇರ್ತಾವೆ. ಈಗ ಸಿಕ್ಸ್ ಟು ಫೋರ್ ಟು ಮಾಡ್ತೀವಿ ಸೀಸನ್ ಭಾಳ ಚೆನ್ನಾಗಿ ಬರ್ತೈತೆ ಅದು.
ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಬೇಸಿಗೆಯಾಗ ಮಾಡೋದು ಅದನ್ನು ಮಾಡ್ತೀವಿ. ಮಳೆ ರೈನಾ ಅಂತೇಳಿ ಬರುತ್ತೆ, ಮೇಘದು ಅಂತೇಳಿ ಬರುತ್ತೆ. ಅಂದ್ರೆ ಕಾಲಕ್ಕನುಗುಣವಾಗಿ ನಾವು ಯಾವ ಟೈಮ್ಗೆ ನಾವು ಮಾಡ್ತೀವಿ ಆ ಥರ ಅದನ್ನ ಆಯ್ಕೆ ಮಾಡ್ಕೋಬೇಕಷ್ಟೆ. ಅದು ಭಾಳ ಮೇನ್ ಇದೆ.
ಹಾಂ ಹಾಂ. ಈಗ ನಾನು ಮೇಯ್ನು ಈ tomato ಬೆಳೆಯೋ ಟೈಮಿಂಗ್ ಅಂದರೆ ಯಾವುದು ಸರ್? ಯಾವ ತಿಂಗಳಲ್ಲಿ tomato ಬೆಳೆದ್ರೆ ನನಗೆ ಒಳ್ಳೆ ಒಂದು ಆದಾಯ ಬರ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ಬೋದು ಸರ್?
ಈ ಚು ನಮ್ಗೆ ಕ್ರಾಪ್ ಭಾಳ ಚೆನ್ನಾಗಿ ಬಂತು, ಚಲೋ ಬಂತು, ತ್ರಾಸಿಲ್ಲದೆ ಬಂತು, ರೇಟ್ ಬೀಳ್ತೈತಿ ತಿಳ್ಕೊಂಬಿಡೋದು ಅಷ್ಟೆ.
ಹ್ಞೂ.
ಯಾವ್ದು ಬೆಳೆ ತ್ರಾಸು ಮಾಡ್ತತಿ ಅಂದ ತ್ರಾಸು ಮಾಡ್ಕೊಂಡು ಅವ್ರಿಗೆ ಮಾತ್ರ ಅದು ರೇಟ್ ಸಿಗ್ತೈತಿ. ಅದಕ್ಕೆ ಈಸೇ ಕ್ರಾಪ್ ಅಂದ್ರೆ ಯಾರಿಗೆ ರೇಟ್ ಸಿಗುವುದಿಲ್ಲ.
ಹಾಂ ಹಾಂ ಹಾಂ.
ಅದು ಕ್ರಾಪು ಚೆನ್ನಾಗಿ ಬಂದ್ರೆ ರೇಟ್ ಸಿಗಂಗಿಲ್ಲ ತಿಳ್ಕೊಂಬಿಡೋದು ಅಷ್ಟೇ ರೀ.
ಓ, ಚೆನ್ನಾಗಿ ಬಂತಂದ್ರೆ ರೇಟ್ ಹೋಯ್ತು ಅಂತ.
ರೇಟ್ ಸಿಗಲ್ಲ ಅಂತ ಅಂದ್ರೆ ಎಲ್ಲರೂ ಚೆನ್ನಾಗಿ ಬಂದೇ ಬರ್ತಾರೆ. ಯಾವ ಪ್ರಯತ್ನ ಮಾಡ್ತಾನೆ, ಯಾವ ಚಲೋ ಇದು ಮಾಡ್ತಾನೆ, ಅವಾಗ ಅಷ್ಟು ಇಲ್ಲಿ ಬರುತ್ತೆ ಅದ, ಅವ್ರಿಗೆ ಒಂದು ಸ್ವಲ್ಪ ರೇಟ್ ಸಿಗ್ತೈತೆ ರೀ.
ಹಾಂ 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 ಸರ್.
ಅದು ಈಗ ಮಾಡಿದ್ರೆ ಪ್ಲಾಂಟೇಶನ್ ಮಾಡಿದ್ರೆ ಚಲೋ ರೇಟ್ ನಕ್ಕಿ ಬರ್ತೈತಿ. ಖರೆ ಅಗಿನ ಕೊಂಡಂಗಿಲ್ಲ ಅಲ್ರಿ ಈಗ.
ಹಾಂ.
Temperature forty forty one forty two ತನಕ ಹೋಗೋದು, ಕೊಂಡಂಗಿಲ್ಲ ಅದಕ್ಕೆ.
ಕುಂದ್ರಂಗಿಲ್ಲ ಅವಾಗ, ರೇಟ್ ಡೌನ್ ಆಗ್ಬಿಡುತ್ತೆ ಸರ್.
ಬೆಳಗ್ಗೆ ನೀವು ತೊಗೊಂಡ್ರೆ ಟೆಂಪರೇಚರ್ ಹದಿನೇಳು ಹದಿನೆಂಟು, ಮಧ್ಯಾಹ್ನ ತರ್ಟಿ ತರ್ಟಿ ಏಟ್, ಮತ್ತು ಮೂರು ನಾಲ್ಕು ಗಂಟೆಗೆ ಆದ್ರೆ ಫಾರ್ಟಿ ಫಾರ್ಟಿ ಒನ್ನು.
ಹ್ಞೂ. ಈಗ ತರ್ಟಿ ನೈನ್ ಐತೆ ಈಗ.
ಕೆಳಗಿಂದ ಮ್ಯಾಗಿಂದ ಭಾಳ ಏರೇಷನ್ ಆಕತ್ರಿ, ಇದಾಗಬಾರ್ದು.
ಹಾಂ,
ಟ್ವೆಂಟಿ ಟು ತರ್ಟಿ ಫೈವ್ ಎಲ್ಲ ಬೆಳೆ ಬೆಳಿಲಕ್ಕ ನಮ್ಗೆ ಅಗದಿ suitable.
ಅಷ್ಟೇ ಇರ್ಬೇಕು ಸರ್ ಅದು. Twenty two thirty five sir.
Twenty two twenty two ಹಿಡ್ಕೊಂಡು ತರ್ಟಿ ಫೈವ್ ತಕ, ತರ್ಟಿ ಟೂ ತಕ ಯಾವುದೇ ಬೆಳೆ ಅಗದಿ ಫಸ್ಟ್ ಕ್ಲಾಸ್ ಬರುತ್ತೆ ರೀ.
ಹಾಂ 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 ಹಾಂ. ಅದ್ರ ಮ್ಯಾಲೆ ಹ್ಞೂ
ಅದು ಏರೇಷನ್ ಆಗಬಾರ್ದು. ಬೆಳಗ್ಗೆ ಹದಿನೇಳು ಹದಿನೆಂಟು, ಮಧ್ಯಾಹ್ನ ತರ್ಟಿ ಏಟು, ಮತ್ತು ನಾಲ್ಕು ಗಂಟೆಗೆ ತ ಫಾರ್ಟಿ ಫಾರ್ಟಿ ಟು, ವ್ಯತ್ಯಾಸ ಜಾಸ್ತಿ ಆಕತ್ರಿ.
ಹ್ಞೂ.
ಅದು ಬ್ಯಾಲೆನ್ಸ್ ಅಂದ್ರೆ ಇಪ್ಪತ್ತೆರಡರಿಂದ ಮೂವತ್ತು ಬೆಸ್ಟ್, ಸರಿ ಬರೋದಿಲ್ಲ ಅಷ್ಟೇ.
ಈಗ ಅದ್ರ ಮೇಲೆ ಹೋಯ್ತಂದ್ರೆ ಬೆಳೆನೂ ಹೋಯ್ತು, ಎಲ್ಲದೂ ಹೋಯ್ತು ಸರ್. ಹಾಂ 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 ಸರ್.
ಇದಕ್ಕೆ ಮೇನ್ ಬರೋ ಡಿಸೀಸಸ್ ರೋಗಗಳು ಯಾವ ಸರ್ ಇದಕ್ಕೆ?
ಇವು ಸ್ವಲ್ಪ ತ್ರಿಪ್ಸು ಮೈಟ್ಸು ಬೆಂಕಿ ರೋಗ ಅಂತಾರಲ್ಲ, ಈ ಥರ ಹಿಂಗೆ ಬೆಂಕಿ ರೋಗ ಅದು ಮುಗಿಲಾಕ್ ಬಂತಂದು ಏನು ತೊಂದರೆ ಇಲ್ಲ.
ಹಾಂ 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 ಹ್ಞೂ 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 ಇದು ಯಾವುದು ಸರ್?
ಈ ಥರ ಒಂದು ಸ್ವಲ್ಪ ಇಲ್ಲಿ ನೋಡಲ್ಲ ಸುಟ್ಟಂಗೆ ಐತ್ರಲ್ಲ, ಏನು ಮುಗಿದು ಬಂದೈತೆ ನಮ್ದು ಏನು ತೊಂದರೆ ಇಲ್ಲ.
ಇದೆ ಸರ್? ಹಾಂ ಹಾಂ ಓಕೆ ಓಕೆ ಸರ್. ಹಾಂ ಇದು ಇದು ಸರ್, ಇದು ಮೇನ್ ಸುಟ್ಟಂಗೆ ಆಗುತ್ತಲ್ಲ ಸರ್ ಇದು?
ಹಾಂ ಇದಾಗತ್ತೆ ರೀ ಬೆಂಕಿ ರೋಗ ಅಂತಾರೆ.
ಹಾಂ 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 ಹಾಂ
ಸ್ವಲ್ಪ ರೇಟ್ ಬಿದ್ದು ಹೋಗ್ಬಿಟ್ಟದೆ, ಅದು ಸ್ವಲ್ಪ ರೇಟ್ ಇಂಪ್ರೂವ್ಮೆಂಟ್ ಆಕತ್ತೆ. ಆದ್ರೆ ಇದ್ರೊಳಗೆ ಹೋದ್ರೆ ನಾ ಇಲ್ಲಿ ಹೀರೆ ಹಾಕಿ ನೋಡಿ ಕೆಳಗಡೆ ಇದನ್ನ ಯೂಸ್ ತಗೋತೇನೆ.
ಹಾಂ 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 ಯೂರಿಯಾ. ಹ್ಞೂ ಈಗ ಇದನ್ನು ಯೂಸ್ ತಗೊಂತೀರ?
ಈ ಈ ಜೀರೋ ಮೇಂಟೆನೆನ್ಸ್ದಾಗ ಮ್ಯಾಲೆ ಬಂದ್ಬಿಡ್ತಾರೆ ಅದು.
ಹಾಂ, ಈಗ tomato ಹೋಯ್ತು ಅಂದಷ್ಟು ತಕ್ಷಣ ಹೀರೆ ಬಂದ್ಬಿಡುತ್ತೆ ಸರ್ ಈಗ.
ಹೀರೆ ಇದಕ್ಕೆ ಹತ್ಕೊಂಡ್ಬಿಟ್ಟು ಮ್ಯಾಲೆ ಬಂದ್ಬಿಡ್ತಾರೆ.
ಹಾಂ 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 ಸೊ ಈ ಥರ ಮಾಡ್ಕೊಳಂಗಿಂದ ನಮಗೆ ರೇಟು ಕಡಿಮೆ ಇರುತ್ತೆ ಸರ್.
ಹಾಂ ಇದ್ರಾಗ ರೇಟ್ ಸಿಗ್ಲಿಲ್ಲ ಹೀರೆ ಹಾಕ್ತೀವಿ, ಮುಂದೆ ರೇಟ್ ಅದ್ರಾಗ ಉಳ್ಕೋತೀವಿ ನಾವು, ಒಂದ್ರಲ್ಲಿ ಎರಡು ಕ್ರಾಪ್ ಈ ಥರ ಮಾಡ್ಕೋಬೇಕು.
ಹಾಂ ಹ್ಞೂ ಹೌದು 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 ಸರ್. ಹ್ಞೂ ಈಗ ನೆಕ್ಸ್ಟ್ ಆಮೇಲೆ ಇದು ಇನ್ನೂ ವೇಸ್ಟ್ ಆಗಲ್ಲ ಸರ್.
ಇದೇನಿಲ್ಲ, ಈ ಹಿರಿ ಇದ್ ಮ್ಯಾಗ ಹತ್ಕೊಂಡ್ಬಿಡ್ತಾರೆ ಅದು.
ಹಾಂ ಏನೇನು ಖರ್ಚು ಇದ್ರ ಮೇಲೆ ಅನ್ ಅಂದ್ಕೊಂಬಿಡುತ್ತೆ ಸರ್ ಈಗ ಇದು.
ಹೀರಿ ಏನೇನು ಖರ್ಚಿಲ್ಲ. ಹಾಂ ಇದ್ರಾಗ ಹತ್ಕೊಂಡ್ಬಿಡುತ್ತೆ, ಹತ್ಕೊಂಡು ಹೋಗ್ಬಿಡುತ್ತೆ.
ಹಾಂ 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 ಹ್ಞೂ ಓ ಹಂಗಾಗಿ ಜೀರೋ ಮೇಂಟೆನೆನ್ಸಲ್ಲಿ ನಾನು ಯೂಸ್ ಮಾಡ್ಕೋಬೋದು ಸರ್.
ಹೀರಿ ಮಾಡ್ಕೋಬೋದು. ಈ ರೇಟ್ ನಮ್ದು ಹೋಯ್ತಾ ಎಕ್ಸ್ಪೆನ್ಸಿವ್ ಬರಲಿಲ್ಲ tomato ದಲ್ಲಿ, ಹೀರೆ ಹಾಕ್ತೀವಿ, ಹೀರೆ ಹಂಡ್ರೆಡ್ ಪರ್ಸೆಂಟ್ ರೇಟ್ ಸಿಕ್ಕೇ ಸಿಗುತ್ತೆ.
ಹ್ಞೂ ಹೌದು. ಹ್ಞೂ ಹೌದೌದು ಸರ್.
ಮತ್ತು ಖರ್ಚೇನಿಲ್ಲ, ಜೀರೋ ಖರ್ಚಿಲ್ಲ ಅದು.
ಹ್ಞೂ ಯಾಕಂದರೆ ಇದ್ರ ಜೊತೆಗೆ ಅದು ಬೆಳ್ಕೊಂಡು ಹೋಗ್ಬಿಡುತ್ತೆ, ಅದಕ್ಕೆ ಮತ್ತೆ ಅದನ್ನ ಹಾಕ್ಬೇಕು ಇದನ್ನ ಹಾಕ್ಬೇಕು ಅನ್ನೋದು ಏನಿರಲ್ಲ ಸರ್.
ಎಸ್ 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 ಹಾಂ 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 ಹಾಂ
ಹಾಂ ಹಾಂ ಹಾಂ ಸರ್. ಈಗ ಅಕಸ್ಮಾತ್ ಯಾರಾದರೂ ನಾನು tomato ಮಾಡಬೇಕು ಅನ್ನೋರಿಗೆ ನೀವೊಂದು ಸಜೆಷನ್ ಕೊಡಿದ್ರೆ ಏನು ಸಜೆಷನ್ ಕೊಡ್ತೀರಾ ಸರ್?
ಹಾಂ ಏನು ಏನು ಧೈರ್ಯ ಇಲ್ದಂಗೆ ಐತ್ರಿ.
ಹಾಂ
ನಮ್ಮ ಬಾಬ್ ನಮ್ಮನ್ನ ರೈತರನ್ನ ರೈತರ ಹಾದಿ ತಪ್ಸಂಗ ಆಕತಿ.
<laughs>
ಈಗ ಲಾಸ್ಟ್ ಟೈಮ್ ಜೀರೋ ಆದಾಗ ನಾವು ಹೆಚ್ಚಿನ ರೇಟ್ ಸಿಗತ್ತೆ ಹೇಳಿದೆ.
ಹಾಂ
ನವಂಬರ್ದಾಗ ಏನು ರೇಟ್ ಹೋದದ್ದು ಇದುವರೆಗೆ ಐದು ತಿಂಗಳಾತು ರೇಟನ್ನು ಇಂಪ್ರೂವ್ಮೆಂಟ್ ಇಲ್ಲ.
ಹ್ಞೂ
ಅಂದ್ರೆ ಏನು ಮಾಡುದ, ನಮ್ದು ನರ್ಸರಿಗಳು ಕೆಲವು ಸ್ಟಡಿ ಮಾಡೋದು, ಕಂಪ್ನಿಗಳು ಸ್ಟಡಿ ಮಾಡೋದು.
ಹ್ಞೂ ಹಾಂ ಸರ್.
tomato ಬೆಳೆಯವ್ರು ನಾವು ಏನು ಮಾಡ್ಬೇಕಂದ್ರೆ ಯಾವ್ದು ಜಾಸ್ತಿ ಲಾವಣಿ ಆಗಿರ್ತೈತಿ ಅವ್ನ ಕೈ ಬಿಟ್ಟು ಬಿಡೋದು, ಬೇರೆ ಕ್ರಾಪ್ಗೆ ಹೋಗಿಬಿಡೋದು.
ಓ ಜಾಸ್ತಿ ಯಾವ್ದು ಇರ್ತದೆ ಅದನ್ನ ಬಿಟ್ಟು ಕೈ ಬಿಟ್ಟು ಬಿಡೋಕೆ.
ಕಂಪ್ನಿ ಸೀಡ್ಸ್ ಏನು ಸೇಲ್ ಆಗೈತೆ ಕೇಳ್ಕೋದ, ಸುಮಾರು ನರ್ಸರಿಗಳು ನಾವು ಕೇಳ್ಕೊಳ್ದ, ಸಸಿ ನರ್ಸರಿ ಒಳಗೆ ಯಾವ್ದು ಡೆಡ್ ಉಳ್ದೈತಿ ಅಂತ ಮಾಡಿದ್ರೆ ನಕ್ಕಿ ರೇಟ್ ಸಿಗುತ್ತೆ.
ಹಾಂ ಹ್ಞೂ
ಅದೊಂದು ನಂದೊಂದು ನನ್ನ ಸ್ವಂತ ಟೆಕ್ನಾಲಜಿ ಸಜೆಷನ್ ಹೇಳಿ ಈ ಥರ
ಸಜೆಷನ್ನ ಸರ್. ಹಾಂ ಹಾಂ ಓ ಅಲ್ಲಿ ನರ್ಸರಿ ಒಳಗೆ ಯಾವ ಡೆಡ್ ಉಳಿದಿರುತ್ತೆ ಅದನ್ನ ಹಾಕಬೇಕು.
ಹಾಕ್ಬೇಕು ಮುಂದೆ ಮಾಡೋ ಟೈಮ್ದಾಗ.
ಹಾಂ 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 ಹ್ಞೂ
ಅದೇ ಸ್ವಲ್ಪ ಸೇಲ್ಸ್ ಯಾವ್ದು ಜಾಸ್ತಿ ಆಗೈತೆ ಒಂದು ನರ್ಸರಿ ಆಯ್ತು ಇದು ಆಯ್ತು ಕೇಳ್ಕೊಂಬಿಟ್ಟು ಮಾಡಿದ್ರೆ ರೇಟ್ ಸಿಗುತ್ತೆ ಅಂತ ಒಂದು ಆಸೆ.
ಹ್ಞೂ ಹ್ಞೂ
ಒಂದು ಸಮಸ್ಯೆನ ನಮ್ಮ ಇಂಡಿಯಾದ ಸಮಸ್ಯೆ ಐತ್ರಿ ಅದು.
ಹಾಂ ರೀ.
ಒಂದು ನೀರು ತೊಗೊಳ್ರಿ, ಒಂದು ಚಪ್ಪಲಿ ತೊಗೊರಿ, ಏನು ತೊಗೊಂಡು ತನ್ನ ರೇಟ್ ತನ್ನ ಫಿಕ್ಸ್ ಮಾಡ್ತಾನೆ.
ಹಾಂ ರೀ.
ರೈತರೊಳಗೆ ಮಾಡಕ್ಕೆ ಅದು ದಮ ಇಲ್ಲ, ದಮ ಇಲ್ಲ.
ಹಾಂ
ಆ ಥರ ನಮ್ದು ನಮ್ಮ ಟೆಕ್ನಾಲಜಿನ, ನಮ್ಮ ಇಂಡಿಯನ್ ಟೆಕ್ನಾಲಜಿನ ಅಂತದ.
ಹಂಗೈತ್ರಿ.
ಯಾಕಂದ್ರೆ ಎಷ್ಟು ರಿಕ್ವೈರ್ಮೆಂಟ್ ಐತಿ, tomato ಬೆಳೆಯರ ಜೋಳ ತಗೋರಿ, ಗೋಧಿ ತಗೋರಿ, ಏನು ತಗೊಳ್ತೀವಿ ತಗೋರಿ, ಎಷ್ಟು ಭೂಮಿ ಐತಿ, ಎಷ್ಟು ಜನ ಐತಿ, ಎಷ್ಟು ರಿಕ್ವೈರ್ಮೆಂಟ್ ಐತಿ, ನೀವು ಇಷ್ಟೇ ಬೆಳಿ ಬೆಳೀರಿಪ್ಪ, ನಿಮ್ಮ ನಕ್ಕಿ ರೇಟ್ ಸಿಗ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಗೌರ್ಮೆಂಟ್ ಲೆವೆಲ್ದಾಗ ಮಾಡ್ತಕ್ಕಂಥದ್ದು. ಈಗ ಯಾರಿಲ್ಲ ಅದು ಸುಮ್ಮನೆ ನಾವು ಹಚ್ಚೋದ ನಮ್ದೇ ಏನತ್ತಿಲ್ಲ.
ಮಾಹಿತಿ ಕೊಡೋರು ಯಾರೂ ಇಲ್ಲ ಸರ್. ಮಾಹಿತಿ ಕೊಟ್ಟರೆ ಒಂದು ರೈತರು ಒಂದು ಒಳ್ಳೆ
ಒಂದು ಕೋಟ್ಯಾಧೀಶ್ವರ, ಭಿಕ್ಷಾಧಿಪತಿ, ಒಂದು ಕೋಟ್ಯಾಧಿಪತಿ, ಈ ಥರ ಎರಡು ಪೊಸಿಷನ್ ಆಯ್ತು ನಮ್ಮ ಪರಿಸ್ಥಿತಿ.
ಪಕ್ಕದವ್ರು ಹಚ್ಚಾರ ನಾನು ಹಚ್ಚನ.
ಹಚ್ಚೋಣ ಅಷ್ಟೇ, ಅವಾಗ ರೇಟ್ ಸಿಗತ್ತೆ, ನಾನು ಮಾಡೋನು, ಅವ್ನು ಹಾಳಾಗೈತೆ ನಾನು ಬಿಟ್ಬಿಡೋನು.
ಹಾಂ ಇವತ್ತು ಅವ್ರದ್ದು ಹಾಂ ಇವತ್ತು ಅವ್ರದ್ದು ಹಾಂ
ಇದಕ್ಕೊಂದು ಸಜೆಷನ್ ಚಲೋ ಗೌರ್ಮೆಂಟ್ದಿಂದ ಒಂದು ಸಜೆಷನ್ ಹೆಂಗೆ ಈ ಥರ ಬೆಳೆ ಮಾಡಿದ್ರೆ ನಿಮ್ಗೆ ರೇಟ್ ಸಿಗ್ತೈತಪ್ಪ. ಇದು ಸರ್ವೆ ಮಾಡ್ಕೊಂಡ್ಬಿಟ್ಟ ರೈತರಿಗೆ ಒಂದು ಸಜೆಷನ್ ಮಾಡಿದ್ರೆ ಭಾಳ ಚಲೋ ಆಕತಿ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಬರ್ತಾ ಇಲ್ಲ. ಈ ಚೈನಾ ತಗೊಳ್ರಿ, ಇನ್ನು ಕೆಲವೊಂದು ಇಸ್ರೇಲ್ ತಗೊಳ್ರಿ, ವಿಶೇಷ ಅವ್ರ ರೇಟ್ ಫೇಲ್ ಆಗೋದಿಲ್ಲ. ನಾಲ್ಕು ಎಕರೆ ಐತಿ, ಒಂದೇ ಎಕರೆ tomato ಬೆಳೆ, ಮೂರು ಎಕರೆ ಐತಿ, ಒಂದೇ ಎಕರೆ ಬನಾನ ಬೆಳೆ.
ಹೌದೌದು ಸರ್. ಹ್ಞೂ ಹ್ಞೂ
ಅಲ್ಲಿ ಸಿಗ ಯಾವುದೇ ನಮ್ಮ ಮನಸ್ಸು ಬಂದಾಗ ಬೆಳೆಯೋಕಲ್ಲ, ಅಲೌಡ್ ಇಲ್ಲ.
ಹೌದೌದು ಸರ್.
ಆದ್ರೆ ಗೌರ್ಮೆಂಟ್ದೊಂದು ಈ ಥರ ಒಂದು ಇದು ಮಾಡಿ ರೂಲ್ಸ್ ಬಂದ್ರೆ ಭಾಳ ಚೆನ್ನಾಗಿ ಆಗತ್ತೆ.
ರೂಲ್ಸ್ ಬರ್ಬೇಕು ಸರ್. ಹ್ಞೂ ಹ್ಞೂ ಇನ್ನು ಮಾಹಿತಿ ಕೊರತೆನೇ ಐತೆ, ಮಾಹಿತಿನೂ ಕೊಡ್ಬೇಕು ಸರ್.
ಭಾಳ ಕೊರತೆ ಐತಿ.
ಹಾಂ.
ಆ ಮಾಹಿತಿ ಕೊಟ್ಕೊಂಡ್ಬಿಟ್ಟು ಬೆಳಿಲಿಕ್ಕೆ ಒಂದು ಸಜೆಷನ್ ಕೊಟ್ಟು ಗೌರ್ಮೆಂಟ್ ಕೊಟ್ಬಿಟ್ರೆ ರೈತಿಗೆ ಆತ್ಮಹತ್ಯೆ ಮಾಡ್ಕೋ ಸಾಲ ಮಾಡೋ ಯಾವ ಪರಿಸ್ಥಿತಿ ಬರೋದಿಲ್ಲ.
ಹೌದು, ಈ ಬಿಸಿಲ್ನಾಡಿಗೆ ಯಾವ ಥರ ಬೆಳೆಗಳು ಬೆಳಿಬೇಕು, ಮಲೆನಾಡಿಗೆ ಯಾವ ಥರ ಬೆಳಿಬೇಕು, ಈ ಅರೆ ಮಲೆನಾಡಿಗೆ ಅವನ್ನ ಯಾವ ಥರ ಬೆಳಿಬೇಕಂತ ಒಂದು ಮಾಹಿತಿ ಕೊಟ್ಬಿಟ್ರೆ.
ಬೆಳಿಬೇಕು. ಎಸ್, ಹಾಂ ಹಾಂ ಈ ಥರ ಬಂದ್ರೆ ರೈತನ ಸ್ವಲ್ಪ ಚಲೋ ಆಕತಿ ಅಷ್ಟೆ.
ಹ್ಮ್. ಹಾಂ, ಈಗ ಕೃಷಿ ಮಟ್ಟ ಕೃಷಿ ಅಧಿಕಾರಿಗಳು ಒಂದು ಸ್ವಲ್ಪ ಕೆಲಸ ಮಾಡ್ಬಿಟ್ರೆ ಅನುಕೂಲ ಆಗುತ್ತೆ ಅಂತ ನಿಮ್ಮ ಪ್ರಕಾರ ಸರ್?
ಈ ಕೃಷಿ ಅಧಿಕಾರಿಗಿಂತ ಮೊದಲು ನಮ್ಮ ಗೌರ್ಮೆಂಟ್ ಆ ಥರಲ್ಲ, ಕಾಂಗ್ರೆಸ್ ಮತ್ತು ಬಿ ಜೆ ಪಿನೋ ಗೊತ್ತಿಲ್ಲ, ಅವ್ರು ಬರೋ ಅವ್ರು ತರಬೇಕಿದ್ರು.
ಒಟ್ಟು ಓವರ್ ಆಲ್ ಸರ್. ಹ್ಮ್
ಏನು ನೋಡಕ್ಕೆ ಡಿಸ್ಟಿಕ್ ವೈಸ್ ಎಟ್ಟ ಒಂದು ಇಪ್ಪತ್ತು ಎಕರೆ ಟೊಮೆಟೊನ ಅಷ್ಟೇ ಬೆಳೆ, ಇನ್ನೊಂದು ಕಡೆ ಒಂದು ಹತ್ತು ಎಕರೆ ಬೆಳೆ. ಅಂದ್ರೆ ಈ ಥರ ಒಂದು ನಮ್ಮ ಎಷ್ಟು ಜನಸಂಖ್ಯೆ ಇದೀವಿ, ಎಷ್ಟು ಬೆಳಿಬೇಕು, ಇನ್ನು ಹೆಚ್ಚಾದ್ರೆ ನೀವು ಮಾಡ್ಲಿಕ್ಕೆ ಹೋಗ್ಬಿಟ್ರೆ ರೇಟ್ ಸಿಗಂಗಿಲ್ಲ. ಈ ಥರ ಒಂದು ಟೆಕ್ನಾಲಜಿ ಕೊಡ್ಬೇಕಷ್ಟೆ,
ಹ್ಮ್ ಹೌದೌದು ಹೌದು ಸರ್. ಇನ್ನೊಂದು ನನ್ನ ಪ್ರಶ್ನೆ, ಯಾಕಂದ್ರೆ ಎಲ್ಲರೂ ಆಲ್ಮೋಸ್ಟು tomato ನನಗೆ ಲಾಭ ಕೊಡುತ್ತಾ ನಷ್ಟ ಕೊಡುತ್ತಾ ಸರ್? ಯಾವ ಥರ ಲಾಭ ಕೊಡುತ್ತೆ, ಯಾವ ಥರ ನಷ್ಟ ಕೊಡುತ್ತೆ ಸರ್?
ಹೇಳಿಕ್ಕಾಗೋದಿಲ್ಲ ರೀ.
ಹಾಂ.
ಲಾಸ್ಟ್ ಇಯರ್ ಒಂದು ಹದಿನೆಂಟು ಹತ್ತೊಂಬತ್ತು ಲಕ್ಷ ಆಯ್ತು ಎಕರೆಗೆ.
ಹ್ಮ್.
ಈಗ ನಾವು ಹಾಕಿದ ಎಕ್ಸ್ಪೆನ್ಸು ಬಂದಿಲ್ಲ, ಎಡವಟ್ಟು ಆಗುತ್ತೆ,
ಲಾಸ್ ಯಾಕೆ ಆಗುತ್ತೆ, ಲಾಭ ಯಾಕೆ ಆಗುತ್ತೆ ಸರ್?
ರೇಟ್ ಹೋಗಿಬಿಟ್ರೆ ಕ್ರಾಪ್ ಹೆಂಗೋ ತೆಗಿತೀವಿ ನಾವು, ಏನು ತೊಂದರೆ ಇಲ್ಲ.
ಹಾಂ. ಹ್ಮ್
ಎಲ್ಲನೂ ಜಾಸ್ತಿ ಆದ ನಂತರ tomato ದಾಗ ನಾವು ತೊಗೊಳೋರ ಒಂದು ಹತ್ತು ಜನ ಇರ್ತೀವಿ, ಅದರಲ್ಲಿ ಒಂದು ಪ್ರತಿ ದಿವ್ಸನೂ ಅವ ನಮ್ದು ಜಾಸ್ತಿ ಮಾರ್ಕೆಟ್ಗೆ ಹೋಗಿಬಿಟ್ರೆ ಅದು ರೇಟ್ ಮುಗಿದ್ಬಿಡ್ತಾರೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಏನ್ರಿ, ನಮ್ಮಲ್ಲಿ ಬೇರೆ ವ್ಯವಸ್ಥೆನೇ ಇಲ್ರಲ್ಲ, ರೇಟ್ ಬಿದ್ದತಿ ನಾವು ಸಾಸ್ ಮಾಡ್ತೀವಿ, ಬೇರೆ ಸೋರ್ಸ್ ಏನಿಲ್ಲ ರೀ.
ಹೌದೌದು ಸರ್.
ಆ ಸೋರ್ಸ್ ಇದ್ರೆ ನಮ್ಗೆ ಅನುಕೂಲ ಆಕತಿ, ಸಾಸ್ ಸರಿ ಮಾಡೋಣ ಅಥವಾ ಏನಾದರೂ ಬೈ ಪ್ರಾಡಕ್ಟ್ ಮಾಡ್ಲಿಕ್ಕೆ ಒಂದು ಅದೊಂದು ಟೆಕ್ನಾಲಜಿ ಗೌರ್ಮೆಂಟಿಂದ ಡಿಪಾರ್ಟ್ಮೆಂಟ್ ಕಡೆಯಿಂದ ಆಗ್ಬೇಕು,
ಆಗಬೇಕು, ಅಲ್ಲಿ ತನಕ ಅದು ಗೆಟನ್ ಆಗಲ್ಲ ಸರ್.
ಸುಧಾರಿಸಿ ಆಗೋದಿಲ್ಲ.
ಹಾಂ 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 ಸರ್. ಸರ್ ನೆಕ್ಸ್ಟ್ ಪ್ಲಾಟಿಗೆ ಹೋಗೋಣ ಸರ್.
ಹೋಗೋಣ. ಬದನೆ ಚೆನ್ನಾಗಿ ಬಂತು, ರೇಟ್ ಚಲೋ ಬಂತು ಅಂದ್ರೆ ಸ್ಪೇಸಿಂಗ್ ಹೆಚ್ಚಾಗತ್ತೆ, ಚಿಲ್ಲಿ ಮುಗಿದೋಗ್ಬಿಡುತ್ತೆ. ಅಂದ್ರೆ ಹೊಸ ಹೊಸ ಈ ಪದ್ಧತಿಗಳನ್ನು ಮಾಡಿ ನಾನು ನೋಡಿಕೊಂಡು ಇನ್ನೊಂದು ರೈತರಿಗೆ ಹೆಲ್ಪ್ ಆಗಲಿ ಅನ್ನೋದೊಂದು ನಮ್ದೊಂದು ಅಭ್ಯಾಸ ಮಾಡೋದು ನಮ್ದೊಂದು ಚಟ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ರೆ ಈಗ ಚಲೋ ಅದೊಂದು ಇನ್ನೊಬ್ಬ ರೈತರಿಗೆ ಹೇಳೋದು, ಇಂದು ಬಂದಿತ್ತು ನಾಳೆ ಬಂದಿತ್ತು ನಾಡ್ದು ಏನೋ ಆಸೆ ಇಟ್ಕೊಂಡು ಕನಸು ಕಟ್ಕೊಂಡು ಹೋಗೋದ, ರೇಟ್ ಸಿಗಂಗಿಲ್ಲ. ಒಂದು ಬಿಟ್ಟು ಎರಡು ಸಲ ತಡ್ಕೋಬೋದು, ಮೂರನೇದಕ್ಕಂದ್ರೆ ಅದು ಬಿಟ್ಟರೆ ಗತಿ ಇಲ್ಲ, ಏನು ಮಾಡೋಕ್ಕಾಗುತ್ತೆ.
ಹ್ಞೂ.